ನೋಡಿ ಫ್ರೆಂಡ್ಸ್, ಇವತ್ತು ನಮ್ಮ ಮನೇಲಿ ನಮ್ಮ ಯಜಮಾನ್ರದೇ ಅಡುಗೆ. ಹೇಳಿದ್ದಾರೆ ಕಬಾಬ್ ಮತ್ತು ಬಿರಿಯಾನಿ ಮಾಡಿಕೊಡ್ತಾರಂತೆ. ನೋಡೋಣ ಹೇಗೆ ಮಾಡ್ತಾರೆ ಅಂತ. ಏನಾಗ್ತಾ ಇದ್ದೀರಾ?
ಇದು ಮಸಾಲೆ.
ಹಾಂ.
ಇದು ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಮೆಣಸು.
ಅಪರೂಪಕ್ಕೆ ಅಡುಗೆ ಮನೆಗೆ ಬಂದರೆ ಹಿಂಗೆ ಆಗೋದು ಗಾಯ್ಸ್.
ಏನು ಮಾಡೋದು? ಇದೆಲ್ಲ ಕಲಿಸ್ಬಿಟ್ಟಿದೀವಿ. ಇದನ್ನ ಇವಾಗ ಸೈಡಲ್ಲಿ ಇಡೋಣ. ಇವಾಗ ಬಿರಿಯಾನಿಗೆ ಸ್ಟಾರ್ಟ್ ಮಾಡೋಣ ಬನ್ನಿ.
Okay sir.
Biryani ಕತೆ ಮುಗೀತು. ನೆಕ್ಸ್ಟ್ ಕಬಾಬ್ಗೆ ಹೋಗೋಣ ಬನ್ನಿ. ನೋಡಿ, ಗಂಡ ಹೆಂಗೆ ಬಿರಿಯಾನಿ ಮಾಡಿದ್ದೇನೆ ಅಂತ ಕುಂತ್ಕೊಂಡು ನೋಡ್ತಾವ್ರೆ ಮೇಡಮ್ ಅವರು. ತಿನ್ಬಿಟ್ಟು ಹೇಳಿ ಮೇಡಮ್ ಅವರೇ, ತಿನ್ಬಿಟ್ಟು ಹೆಂಗಿದೆ ಅಂತ. ನೆಕ್ಸ್ಟ್ ಟೈಮ್ ಬೇಕು ಅಂತ ಕೇಳ್ತೀರಾ ಮೇಡಮ್ ಅವರೇ?
ಪುಟ, ಯಾಕಿವತ್ತು ಅಡುಗೆ ಮಾಡ್ತಿದ್ಯಾ ನೀನು?
ಹೇಳಮ್ಮ. ಏನಿಲ್ಲ, ಡೈಲಿ 5 ಗಂಟೆಗೆ ಎದ್ದೇಳ್ತೀಯಾ, ಯೋಗಕ್ಕೆ ಹೋಗ್ತೀಯಾ, ಟೈಲರ್ ಕ್ಲಾಸ್ಗೆ ಹೋಗ್ತೀಯಾ, ಕೆಲ್ಸಕ್ಕೆ ಹೋಗ್ತೀಯಾ.
ಹ್ಞೂ.
ಅದಕ್ಕೆ ಇವತ್ತೊಂದಿನ ನಾ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ.
ಹಾಂ.
ಕಬಾಬ್ ಹೆಂಗಿದೆ ನೋಡು.
ಹಾಂ, ಕಬಾಬ್ ಟೇಸ್ಟ್ ಏನೋ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮಾಡಿದ್ಯಾ. ಬಿರಿಯಾನಿ ನೋಡೋಣ ಹೇಗಿದೆ ಅಂತ.
ಖಂಡಿತ.
ಹ್ಞೂ, ಓಕೆ.
ಓಕೆ.
ಕಬಾಬ್ಗೆ 10 ಆಫ್ 10 ಕೊಡ್ಬೋದು. ಹ್ಞೂ.
ಹೌದಾ?
ಹ್ಞೂ.
ಎಲ್ಲ ರೆಡಿಯಾಗಿದೆ. ಹೆಂಗಿದೆ ಅಂತ ಗೊತ್ತಿಲ್ಲ. ನಮ್ಮ ಮಿಸ್ಸಸ್ನ ಕೇಳೋಣ. ತೊಗೊಂಡೋಗ್ತಾಯಿದ್ದೀನಿ, ನೋಡೋಣ. ಪುಟ ತಗೋ ಪುಟ, ಹೆಂಗಿದೆ ನೋಡು, ತಿಂದ್ಬಿಟ್ಟು ಹೇಳು ಹೆಂಗಿದೆ ಅಂತ.
ಸೂಪರಾಗಿದೆ.
Thank you.
ಆಮೇಲೆ ಡೈಲಿ ನೀನೇ ಮಾಡಿಕೊಡು.
ಹೌದು ಪುಟ, ಡೈಲಿ ಮಾಡ್ಕೊಡ್ತಿದ್ದೀನಿ. ನಮ್ಮ ಮಗಳನ್ನ ಕೇಳೋಣ. ಮಗಳೇ, ಹೆಂಗಿದೆಯಪ್ಪ?
ಚೆನ್ನಾಗೈತೆ, ಸೂಪರ್ ಆಗೈತೆ.
ಸೂಪರ್ ಆಗೈತಾ? Thank you.